ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಇವತ್ತಿನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ನಾನಿವತ್ತು ನಮ್ಮ ಸ್ನೇಹಿತರ ಮನೇಲಿದ್ದೀನಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಸ್ಪೆಷಲ್ ಟೀನ ಮಾಡಿಕೊಟ್ಟಿದ್ದಾರೆ, ಕುಡಿಯೋಣ ಅಂತ ಹೇಳಿಬಿಟ್ಟು ಪ್ರಕೃತಿ ಮಧ್ಯ ಬಂದಿದ್ದೀನಿ ನೋಡಿ. ಇವಾಗ ತೋರಿಸ್ತೀನಿ ಒಂದು ಸೆಕೆಂಡು. ನೋಡಿ ಸ್ನೇಹಿತರೆ, ಸ್ಪೆಷಲ್ ಚಾಯ್ ಜೊತೆಗೆ ರಸ್ಕು, ಪಕ್ಕದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಫಾರೆಸ್ಟ್, ಡೀಪ್ ಫಾರೆಸ್ಟ್. ಎಷ್ಟು ಚೆನ್ನಾಗಿದೆ ನೋಡಿ ವೆದರ್. ಈ ವೆದರಲ್ಲಿ ಈ ಬಿಸಿ ಬಿಸಿ ಚಾಯನ್ನು ಸವಿತಾ ಎಂಜಾಯ್ ಮಾಡೋಣ. ಪಕ್ಷಿಗಳೆಲ್ಲ ಚಿಲಿಪಿಲಿ ಅಂತ ಕೂಗ್ತಾ ಇದ್ದಾವೆ. ಏನೋ ಒಂಥರ ಗುಡ್ ಫೀಲ್ ಆಗ್ತಾ ಇದೆ. ಹ್ಞೂ ನೆಕ್ಸ್ಟ್ ಲೆವೆಲ್. ಇದು ರಾ ಕಾಫಿ, ರಾ ಹಾಲೆಲ್ಲ ಹಾಕಿಲ್ಲ, ಓನ್ಲಿ ರಾ. ಸಖತ್ತಾಗಿದೆ ವಾತಾವರಣ. ತೋರಿಸ್ತೀನಿ ಬನ್ನಿ. ನಮ್ಮ ಸ್ನೇಹಿತರ ಮನೆ ಪಕ್ಕದಲ್ಲೇ ದೇವಸ್ಥಾನ ಇದೆ ನೋಡಿ. ಯಾವ ಲೊಕೇಶನಲ್ಲಿ ಇದ್ದೀವಿ ಅಂತಂದರೆ ನಾವು ಆ ಕಡೆ ನೋಡಿ ರೋಡ್ ಹೆಂಗಿದೆ ಕಾಣಿಸ್ತಾ ಇದೆಯಾ? ಸಖತ್ತಾಗಿದೆ, ಅಲ್ಟಿಮೇಟ್. ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ ಪಕ್ಕದಲ್ಲಿ. ಇಲ್ಲೆಲ್ಲ ಫುಲ್ ಖಾಲಿ, ಯಾವ ಮನೆಗಳು ಇಲ್ಲ. ನಾವು ಇವಾಗಿರೋದು ಕಾಡು ಮಧ್ಯ. ಆ ಕಡೆ ಎಲ್ಲ ಬಟ್ಟೆ ಒಣಗಿಸಿದ್ದಾರೆ, ಸೊ ಬೇಡ ಅಂತ. ಸ್ನೇಹಿತರೆ, ನಾನು ಟೀ ಕುಡ್ದು ಆಮೇಲೆ ಸಿಗ್ತೇನೆ. ಓಕೆ ಸ್ನೇಹಿತರೆ, ನಮ್ಮ ಶರಣ್ ಅವ್ರದ್ದು ಶೂಟಿಂಗ್ ಎಲ್ಲ ಇತ್ತು, ಇವಾಗ ಮುಗಿಸ್ಕೊಂಡ್ವಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಸಿಕ್ಕಾಪಟ್ಟೆ ಮಳೆ ಇತ್ತು. ಸೊ ಹಾಗಾಗಿ ಹೊರಗಡೆ ಹೋಗೋಕ್ಕಾಗಿಲ್ಲ ನಮಗೆ. ಅದಕ್ಕೆ ಇವಾಗ ಅವ್ರದ್ದು ಶೂಟು ಎಂಡ್ ಆಗಿದೆ, ಅದಕ್ಕೆ ಹಾಗೆ ಹೋಗ್ತಾ ಒಂದು ವಿಡಿಯೋ ಮಾಡೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಬನ್ನಿ, ಇವಾಗ ಒಂದು ಯೂ ಟರ್ನ್ ಹಾಕ್ಕೊಂಡು ಮನೆಗೆ ಹೋಗ್ಬಿಡೋಣ.
ಇದು ಆಫ್ ಆಯಿತು.
ಆಫ್ ಆಯ್ತಾ?
ಹ್ಞೂ,
ಇಲ್ಲ, ಆಫ್ ಆಗಿಲ್ಲ, ಆನಲ್ಲ ಐತೆ.
ಮ ಮುಖ ಕಾಣ್ತಿಲ್ಲ ನಿಮ್ಮದು.
ಹಾಂ, ಅದು ಆಫ್ ಆಗುತ್ತೆ ಆಟೋಮೆಟಿಕ್ಲಿ. ಸ್ನೇಹಿತರೆ ಬನ್ನಿ, let's go. ಸ್ನೇಹಿತರೆ, ಇವಾಗ ನಾವು ಹೊರಟಿದ್ದೀವಿ. ನಮ್ಮ ಸ್ನೇಹಿತರದ್ದು ಶೂಟೆಲ್ಲ ಮುಗೀತು. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ, ಸೊ ಹಾಗಾಗಿ ಯಾವುದು ವ್ಲಾಗ್ಗಳನ್ನು ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಶೂಟ್ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನೋಡಿ ನಮ್ಮ ಮಳ್ಗಿ ಕಡೆ ಹೆಂಗಿರುತ್ತೆ ಅಂತ, ಸಖತ್ತಾಗಿದೆ. ಇಲ್ಲಿ ರೂಟ್ಗಳೆಲ್ಲ ಸಖತ್ತಾಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಲೆವೆಲ್ ಏನು ಹೇಳಿ, ಸೂಪರಾಗಿರುತ್ತೆ. ನಾನು ಒಂದು ಕೈಲಿ ಡ್ರೈವಿಂಗ್ ಮಾಡ್ತಾ ಒಂದು ಕೈಲಿ ತೋರಿಸ್ತಾ ಇದ್ದೀನಿ. ಇದು ಹಳ್ಳಿ ಅಲ್ವಾ, ಸಮಸ್ಯೆ ಇಲ್ಲ, ನಿಧಾನ ಹೋಗ್ತಾ ಇದ್ದೀವಿ. ಒಂದೊಂದು ರೋಡ್ಗಳು ಹೆಂಗಿದೆ ಅಂತಂದರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಈ ಕಡೆ ಕೆರೆಗಳಿದೆ, ನೀವು ನೋಡ್ಬೋದು. ರೋಡ್ಗಳಂತೂ ಒಳ್ಳೆ ಬೆಣ್ಣೆ ಬೆಣ್ಣೆ ಥರ ಇದ್ದಾವೆ ಸ್ನೇಹಿತರೆ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ. ಹೇಗಿದೆ ಕಾಡು ಹೇಗಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡಿ. ಹೆವೆನ್ ಹೆವೆನ್ ಹೇಗಿದೆ ಅಂತ ನೋಡಿ. ಇವತ್ತು ತೋರಿಸ್ತೀನಿ ನಾನು ನಿಮಗೆ. ನಮ್ಮ ಸ್ನೇಹಿತರು ಇವಾಗ ನಮ್ಮ ಕ್ಯಾಮ್ರಾವನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಇದ್ರ ಮೇಲೆ ಜಸ್ಟ್ ಟ್ಯಾಪ್ ಮಾಡಿರಿ, ಅಕಸ್ಮಾತ್ ಏ ಸ್ಕ್ರೀನ್ ಹೋದ್ರೆ ಮಾತ್ರ. ಹಾಂ, ಓಕೆನಾ? ನೋಡೋಣ. ಜೈ ಆಂಜನೇಯ, ಜೈ ಗಣೇಶ. ಸ್ನೇಹಿತರೆ ನೋಡಿ, ಹೆವೆನ್ ಹೆವೆನ್. ನೀವು ಬೇಕಾದ್ರೆ ಟ್ರೈಪಾಡ್ ಹಾಕ್ಕೋಬೋದು, ಕೆಳಗಡೆ ಐತಲ್ಲ ಇದ್ರೊಳಗೆ, ಬಾಕ್ಸ್ ಒಳಗಡೆ.
ತೊಂದರೆ ಇಲ್ಲ.
ನೋಡಿ ಸ್ನೇಹಿತರೇ, ಇಲ್ಲಿ ರೋಡಂತೂ ನೆಕ್ಸ್ಟ್ ಲೆವೆಲ್ ಇದೆ ಸ್ನೇಹಿತರೆ. ಇಲ್ಲೇ ನಾವು ರೈಟ್ ತಗೋಬೇಕು ಇವಾಗ, ಲೆಫ್ಟನ್ನು.
ಲೆಫ್ಟ್.
ನೋಡಿ ಹೇಗಿದೆ ಅಂತ ಇಲ್ಲಿಯ ವಾತಾವರಣ. ಬನ್ನಿ, let's go. ಕೊಡ್ರಿ, ನಾ ತೋರಿಸ್ತೀನಿ ಒಂದು ನಿಮಿಷ.
ಹೇಗಿದೆ ನೋಡಿ ಸ್ನೇಹಿತರೆ, ಸಖತ್ತಾಗಿದೆ. ಇದ್ರ ಮಧ್ಯ ನಮ್ಮ ಸ್ನೇಹಿತರದ್ದು ಮನೆ ಇರುವಂಥದ್ದು ತುಂಬ ಸುಂದರವಾಗಿದೆ. ಇವಾಗ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ, ಆಮೇಲೆ ಸಿಗ್ತೀವಿ. ಓಕೆ, ನೀವು ನೋಡ್ತಾ ಇರ್ಬೋದು, ಸೂಪರಾಗಿದೆ ವಾತಾವರಣ ಮಾತ್ರ. ಅದಕ್ಕೆ ನಾನು ಇಲ್ಲಿ ಬಂದಾಗಲೇ ಯಾವಾಗಲೂ ಖುಷಿ ಪಡ್ತೀನಿ ಸ್ನೇಹಿತರೆ. ಲಾಸ್ಟ್ ಟೈಮ್ ಬಂದಾಗ ನನಗೆ ಆ ಟೈಮಲ್ಲಿ ನನ್ನ ಹತ್ರ ಕ್ಯಾಮ್ರಾ ಇರಲಿಲ್ಲ ಇವ್ರ ಮನೆಗೆ ಬಂದವಾಗ. ಸೊ ಬನ್ನಿ, let's go. ನಾವು ಇವಾಗ ಮಳ್ಗಿ ಹೋಗ್ತಾ ಇದ್ದೀವಿ. ಸಣ್ಣ ಪುಟ್ಟ ಐಟಮ್ಗಳನ್ನು ತಗೊಂಬರ್ಬೇಕು. ನಾಳೆ ಬೆಳಗ್ಗೆ ನಾವು ಸರಿಯಾಗಿ ಸುಮಾರು ಒಂದು ನಾಲ್ಕು ಗಂಟೆ ಸುಮಾರಿಗೆ ನಾವು ಹೊರಡಬೇಕು. ಸೊ ಆ ದೃಷ್ಟಿಯಿಂದ ಸಣ್ಣಕ್ಕೆ ಒಂದು ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ಮಳ್ಗಿ ಮಳ್ಗಿ ಕಡೆ ನಮ್ಮ ಪಯಣ. ಏನು ಹಾಂ ತೋರಿಸ್ರಿ ಆ ಕಡೆ ನೋಡಿ ಸ್ನೇಹಿತರೆ, ರೋಡ್ಗಳನ್ನು ನೋಡಿ, ಕಾಡುಗಳನ್ನು ನೋಡಿ. ನೋಡಿ ಅಕ್ಕಪಕ್ಕ ಯಾವ ಮನೆಗಳಿಲ್ಲ, ಏನಿಲ್ಲ, ಒಂದು ಗಲಾಟೆಗಳಿಲ್ಲ, ಏನಿಲ್ಲ ಸ್ನೇಹಿತರೆ. ತುಂಬ ಸುಂದರವಾಗಿರುವಂತಹ ನೇಚರ್, ವಾತಾವರಣ. ಇಂಥ ವಾತಾವರಣದಲ್ಲಿ ಮನೆ ಕಟ್ಕೊಂಡ್ರೆ ಅವರಷ್ಟು ಸುಖಿಗಳು ಇನ್ಯಾರೂ ಇರಲ್ಲ, ಅಷ್ಟು ಸುಂದರವಾಗಿದೆ, ಸಕ್ಕದಾಗಿದೆ ಸ್ನೇಹಿತರೆ ನೇಚರು. ನಮಗೆ ಇವತ್ತು ಬೆಳಗ್ಗೆಯಿಂದ ಫುಲ್ ಬ್ಯುಸಿ ಇದ್ದೀವಿ ನಾವು ಅವರು ಇಬ್ಬರು. ಏನಕ್ಕಂತಂದರೆ ತುಂಬ ಲೊಕೇಶನ್ಗಳಿಗೆ ಇವತ್ತು ಇವತ್ತಿನ ದಿವಸ ನಾವು ವಿಸಿಟ್ ಕೊಡಬೇಕಾಗಿತ್ತು. ನಮ್ಮ ಸ್ನೇಹಿತರದ್ದು ಕೆಲಸಗಳಿದ್ವು, ತುಂಬ ಲೊಕೇಶನ್ಗಳಿಗೆ ವಿಸಿ ವಿಸಿಟ್ ಕೊಡೋದಿತ್ತು. ಸೊ ವಿಸಿಟ್ ಕೊಟ್ಬಿಟ್ಟು ಅವ್ರದ್ದು ಕೆಲವೊಂದೆಲ್ಲ ಶೂಟ್ಗಳೆಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಮೂರು ಗಂಟೆ ಆಯಿತು. ಬೆಳಗ್ಗೆ ಅಂತೂ ಫುಲ್ ಮಳೆ, ಮಧ್ಯಾಹ್ನನೂ ಮಳೆ. ಹೊರಗಡೆ ನಾವು ಹೋಗೋಕ್ಕೆ ಆಗಲ್ಲ. ಹೊರಗಡೆ ಹೋಗಬೇಕು ಅಂತಂದರೆ ಕಾರ್ನಲ್ಲಿ ಹೋಗಬೇಕು, ಬೈಕ್ಗಳಿಲ್ಲ. ಸೊ ಹಾಗೆ ಹೋಗೋಕ್ಕಾಗಲ್ಲ. ನಾವು ರೇನ್ಕೋಟೆಲ್ಲ ಏನೂ ತಂದಿಲ್ಲ. ಸ್ವಲ್ಪ ಎಮರ್ಜೆನ್ಸಿ ಇತ್ತು, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೊಂಡು ಬಂದ್ವಿ. ಸೊ ಹಾಗಾಗಿ ಬೆಳಗಿನ ವ್ಲಾಗನ್ನು ಮಾಡೋಕ್ಕಾಗಿಲ್ಲ. ನಿಮ್ಗೆ ಹೇಳಿದ್ದೆ ಹಿಂದಿನ ನನ್ನ ಬೆಂಗಳೂರಿಂದ ನಾನೇನು ಇಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಬಂದಿದ್ನೋ ಆ ವ್ಲಾಗಲ್ಲಿ ಹೇಳಿದ್ದೆ, ಇಲ್ಲಿ ಕಡೆ ಈ ನಮ್ಮ ಸ್ನೇಹಿತರ ಮನೆ ಸುತ್ತಮುತ್ತ ಎಲ್ಲ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ ಕಾಡುಗಳೆಲ್ಲ ಅಂತ ಹೇಳಿದ್ದೆ. ಬಟ್ ಏನು ಮಾಡೋಣ, ಹಿಂಗಾಯಿತು. ಬೇಸಿಗೆ ನಾವಿಲ್ಲಿ ಬರ್ತಾ ಇರ್ತೀವಿ, ಇದು ಮಳೆಗಾಲ, ಸೊ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವೇನು ಪ್ರಿಪ್ರೇಷನ್ ಮಾಡ್ಕೊಂಬಂದಿಲ್ಲ, ಅವ್ರ ಕೆಲಸ ಇತ್ತು, ಶೂಟಿಂಗ್ಗಳೆಲ್ಲ ಇದ್ವು ಅಂಥೇಳಿ ಹಾಗೆ ಬಂದಿದ್ವಿ. ಬಿಟ್ಟರೆ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡೇ ಬರ್ತೀವಿ. ನಮಗೆ ನಮ್ಮ ಕೆಲಸಕ್ಕೆ ರಜೆ ಇಲ್ಲ, ಸೊ ಹಾಗಾಗಿ ಎಲ್ಲ ಅರ್ಜೆಂಟ್ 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 ಆಗೋಯ್ತು. ಹಾಗಾಗಿ ನಿಮಗೆ ತೋರ್ಸೋಕ್ಕೆ ಆಗಿಲ್ಲ ಸ್ನೇಹಿತರೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಓಕೆನಾ?
ಬನ್ನಿ ಇವಾಗ ಹೊರಡೋಣ. ಲೆಫ್ಟ್ ರೈಟ್ ಬಿಟ್ರೆ ಓಕೆ.
ಸ್ಟ್ರೇಟ್.
ನೋಡಿ ಸ್ನೇಹಿತರೆ, ಎಷ್ಟು ಹಸಿರಾಗಿದೆ ಅಂತಂದರೆ ಮಳೆಗಾಲದಲ್ಲಿ ಬಂದರೆ ಸ್ವರ್ಗ. ಅದಕ್ಕೆ ಹೇಳೋದು ನಮ್ಮ ಸೈಡನ್ನು ಮ ಮಲೆನಾಡು ಅಂತ ಹೇಳೋದು ಅದಕ್ಕೇನೆ. ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಇಲ್ಲಿಯ ಜನರು, ಇಲ್ಲಿಯ ನೇಚರು, ಉಸಿರಾಡುವಂತಹ ಗಾಳಿ ಮಾತಾಡೋಂಗಿಲ್ಲ, ಹಂಗಿದೆ. ಇಲ್ಲೊಂದು ಚಿಕ್ಕ ಹಳ್ಳಿ ಬಂತು. ನಾವು ನಿನ್ನೆ ಸಾಯಂಕಾಲ ಇದೇ ರೋಡಲ್ಲೇ ಬಂದಿದ್ವಿ ಸ್ನೇಹಿತರೆ. ನಿನ್ನೆ ರಾತ್ರಿ ನೀವು ನೋಡಿರ್ತೀರಿ, ಏನೂ ಕಾಣಿಸ್ತಿರ್ಲಿಲ್ಲ. ಇವಾಗ ನೋಡಿ, ಇವಾಗ ನಾವು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರುವಂಥದ್ದು, ಇವಾಗ ವ್ಲಾಗ್ ಮಾಡ್ತಾ ಇರುವಂಥದ್ದು ಎಷ್ಟು ಗಂಟೆ ಅಂತಂದರೆ ಆರು ಮೂವತ್ತಾಗಿದೆ. ಆರು ಮೂವತ್ತಲ್ಲಿ ಈ ರೇಂಜಿಗೆ ಕಾಣಿಸುತ್ತೆ ಅಂತಂದರೆ, ನಾವು ಬೆಳಗ್ಗೆ ಸುಮಾರು ಹತ್ತುವರೆ ಹನ್ನೊಂದು ಗಂಟೆಗೆ ಬಂದಿದ್ದರೆ, ಆ ಟೈಮಲ್ಲಿ ಲೈಟಾಗಿ ಮಳೆ ಬೀಳ್ತಾ ಇರ್ಬೇಕಾದ್ರೆ ನಾವು ವ್ಲಾಗ್ ಮಾಡಿದರೆ ನೀವು ನೋಡಬೇಕಾಗಿತ್ತು. ಆ ಕಡೆ ತೋರಿಸು, ನೀವು ನೋಡಬೇಕಾಗಿತ್ತು ಸ್ನೇಹಿತರೆ, ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಇವಾಗ ಸ್ವಲ್ಪ ಕೆಲಸಗಳೆಲ್ಲ ಇದೆ, ಸೊ ಹಾಗಾಗಿ ನಾನು ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡಿ ಆಮೇಲೆ ಬರಬೇಕಾದ್ರೆ ವಿಡಿಯೋ ಮಾಡ್ತೇನೆ, ಓಕೆನಾ? ಚೆನ್ನಾಗಿದೆ. ಪ್ರಕೃತಿ ಮಡಿಲಲ್ಲಿ ಮಧ್ಯ ಕೆರೆ ಇರುವಂಥದ್ದು ಎಷ್ಟು ಎಷ್ಟು ದಟ್ಟವಾಗಿದೆ ಅಂತಂದರೆ, ಇಲ್ಲಿನ ಅರಣ್ಯ ಎಷ್ಟು ಚೆನ್ನಾಗಿದೆ ಅಂತಂದರೆ. ಬನ್ನಿ, let's go ಸ್ನೇಹಿತರೆ. ನಮ್ಮ ನ್ಯೂ ಬ್ರೀಜಾ ಕಾರ್ನಲ್ಲಿ ಸನ್ ರೂಫ್ ಇರುವಂಥದ್ದು. ಇವಾಗ ಅದರ ಮಜಾ ಏನು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಕಾರಲ್ಲಿ ಸನ್ ರೂಫ್ ಇದೆ, ಕಾಣಿಸ್ತಾ ಇದೆಯಾ ನೋಡಿ. ಆಕಾಶವನ್ನು ನೋಡಿ ಖುಷಿ ಪಡಿ ಸ್ನೇಹಿತರೆ, ಸಕ್ಕತ್ತಾಗಿದೆ. ನಮ್ಮ ಸ್ನೇಹಿತರು ಡ್ರೈವ್ ಮಾಡ್ತಾ ಇದ್ದಾರೆ ಪಾಪ. ನಾನು ವ್ಲಾಗ್ ಮಾಡಬೇಕು ಅಂತ ಹೇಳಿದೆ, ಅದಕ್ಕೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಡ್ರೈವ್, ನೀವು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಇವಾಗ ಸನ್ ರೂಫನ್ನು ತೋರಿಸ್ತೀನಿ ಹೇಗಿದೆ ಅಂತ. ಬನ್ನಿ, ಸನ್ ರೂಫ್ ಓಪನ್ ಆಗ್ತಾ ಇದೆ. ಎಸ್, ಇವಾಗ ನಿಜವಾದ ಮಜಾ ಏನು ಅಂತ ಇವಾಗ ತೋರಿಸ್ತೀನಿ ಬನ್ನಿ. Let's go. ಎಲ್ಲ ರೆಡಿನಾ ನೋಡೋದಕ್ಕೆ? ನೋಡಿ ಸ್ನೇಹಿತರೆ, heaven heaven, wow, next level view ನೋಡಿ. ಈ ತರ ವ್ಲಾಗ್ಗಳನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾನ್ ಮಾಡ್ತಾ ಇದ್ದೀನಿ. ಈ ತರ ವ್ಲಾಗ್ಗಳನ್ನ ನಾನು ನಿಮ್ಗೆ ತೋರಿಸ್ಬೇಕು ಅಂತ ತೋರಿಸ್ತಾ ಇರುವಂಥದ್ದು. ಎಷ್ಟು ಪಾಪ ತೋರಿಸ್ತೀನಿ ಕ್ಯಾಮ್ರಾನ. ಬ್ಯಾಕ್ ಸೈಡ್ ನೋಡಿ, ಇದು ಬ್ಯಾಕ್ ಸೈಡ್ ನೋಡಿ ಸ್ನೇಹಿತರೆ, ಹಳ್ಳಿಯಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರೋದು ಮುಂದ್ಗಡೆ ದನಕರುಗಳೆಲ್ಲ ಹೋಗ್ತಾ ಇದೆ, ನೋಡ್ಕೊಂಬಿಡಿ ಎಷ್ಟು ಚೆನ್ನಾಗಿದೆ ಅಂತ. ಸುತ್ತಮುತ್ತ ಎಲ್ಲ ನೋಡ್ಕೊಳ್ಳಿ, ಎಲ್ಲ ಚಿಕ್ಕ ಚಿಕ್ಕ ಹಳ್ಳಿಗಳು ಸಖತ್ತಾಗಿದ್ದಾವೆ. ಸ್ನೇಹಿತರೆ ನೋಡಿ, ಸನ್ ರೂಫ್ ಮೇಲೆ ನಿಂತ್ಕೊಂಡು ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸಖತ್ತಾಗಿದೆ ಮಾತ್ರ. ಸ್ನೇಹಿತರೆ ನೋಡಿ, ಸನ್ ರೂಫಲ್ಲಿ ನಿಂತ್ಕೊಂಡು ವ್ಲಾಗನ್ನು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಅಂತಂದರೆ, ಅಯ್ಯಪ್ಪ ನೆಕ್ಸ್ಟ್ ಲೆವೆಲ್.
ಪಕ್ಕದಲ್ಲಿ ತೋಟಗಳು, ರೈಟ್ ಸೈಡ್.
ಪಕ್ಕದಲ್ಲಿ ನೋಡಿ ಕಾಣಿಸ್ತಾ ಇದೆ, ಈ ಕಡೆ ಸ್ಕೂಲ್ಗಳಿದೆ. ಮುಂದ್ಗಡೆ ನೋಡಿ ಒಂದು ಚಿಕ್ಕ ದೇವಸ್ಥಾನವನ್ನು ನೀವು ನೋಡ್ಬೋದು. ಇಲ್ಲಿನ ವಾತಾವರಣ ನೋಡಿ ಯಾವ ರೇಂಜಿಗಿದೆ ಅಂತೇಳಿ ನೋಡಿ, ಎಷ್ಟು ಚೆನ್ನಾಗಿದೆ. ಇಷ್ಟೊಂದೆಲ್ಲ ನಾನು ರಿಸ್ಕ್ ತಗೊಂತಾ ಇರೋದು ನಿಮಗೋಸ್ಕರ ಸ್ನೇಹಿತರೆ. ಇಷ್ಟು ದಿನ ನಮ್ಮ ಚಾನಲ್ನಲ್ಲಿ ಯಾವುದು ಈ ಥರ ವ್ಲಾಗ್ಗಳು ಬಂದಿರಲಿಲ್ಲ, ಅದಕ್ಕೆ ಹೇಳ್ತಾ ಇರೋದು, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಾ ಇರ್ತೇನೆ. ಸ್ವಲ್ಪ ದಿನ ವೇಟ್ ಮಾಡಿ ಒಳ್ಳೊಳ್ಳೆ ವ್ಲಾಗ್ಸ್ಗಳನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಟೈಮ್ ಬಂದಿದೆ ನೋಡಿ. ಎಸ್ ಎಸ್, ವಾವ್, ವಂಡರ್ಫುಲ್. ಮುಂದ್ಗಡೆ ನೋಡಿ ಹೇಗೆ ಕಾಣಿಸ್ತಾ ಇದೆ, ಹೇಗಿದೆ ಸ್ನೇಹಿತರೆ? ಚೆನ್ನಾಗಿದೆ ತಾನೇ? ವಾವ್, ಸಖತ್ತಾಗಿದೆ ಸ್ನೇಹಿತರೆ. ಇಲ್ಲಿನ ದಟ್ಟವಾದಂತಹ ಅರಣ್ಯವನ್ನು ಕಣ್ಣು ತುಂಬಿಕೊಳ್ಳಿ ಸ್ನೇಹಿತರೆ. ತುಂಬಾ ಜೋರಾಗಿ ಗಾಳಿ ಬೀಸ್ತಾ ಇದೆ. ಸೊ ಹಾಗಾಗಿ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಅಲ್ವಾ ಅಂತ ಗೊತ್ತಿಲ್ಲ, ಜೋರಾಗಿ ಮಾತಾಡ್ತಾ ಇದ್ದೀನಿ. ಬನ್ನಿ ನೋಡಿ, ದಟ್ಟವಾದ ಅರಣ್ಯವನ್ನ ನೋಡಿ ಆನಂದ ಪಡಿ. ಇದೆಲ್ಲ ಇಷ್ಟೊಂದು ರಿಸ್ಕ್ ತಗೊಂಡು ಮಾಡ್ತಾ ಇರೋದು ಎಲ್ಲದೂ ಕೂಡ ನಿಮ್ಗೋಸ್ಕರನೇ. ಬನ್ನಿ, let's go. Wow, heaven heaven ಸ್ನೇಹಿತರೆ, ಹೆವೆನ್. ಆ ಆಹಾ ಹಾ ಹಾ, ಇಲ್ಲಿ ನೋಡಿ ಕತ್ಲೆ ಆಗೋಯ್ತು ಆಲ್ರೆಡಿ. ನೋಡಿ ಎಷ್ಟು ದಟ್ಟವಾಗಿದೆ ಕಾಡು. ಪಕ್ಕದಲ್ಲಿ ನೋಡಿ ತೋಟ, ಈ ಕಡೆ ನೋಡಿ ಅಡಿಕೆ ತೋಟ, ಈ ಕಡೆ ಒಂದು ಗಾಡಿ ಬರ್ತಾ ಇದೆ ನೋಡ್ಬೋದು. ಟಬಕ್ ಟಬಕ್.
ಆನಂದ್ ಹೋಗ್ರಿ, ಆನಂದ್ ಹೋಗ್ರಿ.
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ನೋಡಿ.
ಕಾಸು.
ಆ ತೊಗರಣೆ ನೋಡಿ ಸ್ನೇಹಿತರೆ, ಸಿರ್ಸಿ ತೊಗರಳ್ಳಿ ಹತ್ರ ಈ ಥರ ನಿಮಗೆ ನೇಚರನ್ನು ನೋಡೋಕೆ ಸಿಗುತ್ತೆ. ಇಲ್ಲಂತೂ ಇನ್ನೂ ಹೆವೆನ್ನು ಹೆಂಗಿದೆ ಅಂತಂದರೆ ಇಲ್ಲಿ ನೋಡಿ ಸ್ನೇಹಿತರೆ.
ಫುಲ್ ಕತ್ಲೆ, ಏಳುವರೆ ಆಗತ್ತಂತ ಹೋಗ್ರಿ.
ಹಾಂ ನೋಡಿ ಸ್ನೇಹಿತರೆ, ಇವಾಗ ಏಳುವರೆ ಆಗಿದೆ ಸಮಯ. ಯಾವ ಥರ ಕತ್ಲಾಗುತ್ತೆ ಅಂತಂದರೆ ಹೆಂಗಿದೆ ವಾತಾವರಣ ಇಲ್ಲಿ, ಫುಲ್ಲು ಕಾಡು ಸ್ನೇಹಿತರೆ. ನೋಡಿ, ಕಣ್ ತುಂಬ್ಕೊಳ್ಳಿ. Yes, I did it. ನೋಡಿ ಹೇಗಿದೆ. ವಾವ್, ನಮ್ಮ ಸ್ನೇಹಿತರು ನಮಗೋಸ್ಕರ ಪಾಪ ನಿದ್ರೆ ಮಾಡ್ತಾಯಿದ್ರು, ನಮಗೋಸ್ಕರ ಬಂದು ಈ ವ್ಲಾಗಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತರಿಗೆ thanks ಹೇಳಲೇಬೇಕು, ಒಳ್ಳೆ ಸಪೋರ್ಟ್ ಮಾಡ್ತಾರೆ ನಮಗೆ. Wow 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 wow, wonderful. Yes, ನೋಡಿ, ವಾವ್, ಏನು ಸಖತ್ತಾಗಿದೆ ಗೊತ್ತಾ ನೋಡಿ.
ಆನೆಗಳು ಚಿರತೆಗಳು ಜಾಸ್ತಿ ಇರ್ತವೆ, ಆನೆಗಳು ಚಿರತೆಗಳು ಜಾಸ್ತಿ ಇರ್ತಾವಂತೆ.
ಆ ಆನೆ ಚಿರತೆ ಅಲ್ಲ
ಸಿಕ್ಕಾಪಟ್ಟೆ.
ವಂಡರ್ಫುಲ್.
ಸ್ನೇಹಿತರೆ, ಇದು ತೊಗರಳ್ಳಿ ಅಂತ ಊರು. ಈ ಕಾಡಲ್ಲಿ ಆನೆಗಳು, ಚಿರತೆಗಳು, ಕರಡಿಗಳು ಸಿಕ್ಕಾಪಟ್ಟೆ ಇದ್ದಾವೆ. ಅದಕ್ಕೆ ಸಾಯಂಕಾಲ ಸುಮಾರು ಒಂದು ಆರು ಗಂಟೆ ನಂತರ ಮನೆಯಿಂದ ಯಾರೂ ಹೊರಗಡೆ ಹೋಗೋದೇ ಇಲ್ಲ. ಕಾರ್ಗಳಿದ್ದರೆ ಇಟ್ಟಿದ್ರೆ ಮಾತ್ರ ಹೋಗೋಕ್ಕೆ ಸಾಧ್ಯ, ಬಿಟ್ಟರೆ ನಡ್ಕೊಂಡಾಗಲಿ ಬೈಕಲ್ಲಾಗಲಿ ಹೋಗೋದು ತುಂಬಾ ಡೇಂಜರು, ಡೇಂಜರಸ್ಸು. ಸೊ ನಾವು ಹೊರಗಡೆ ಹೋಗಬೇಕು ಅಂತಂದರೆ ಕಾರಲ್ಲಿ ಹೋಗಬೇಕಷ್ಟೇ. ಹಾಗಿದೆ ಇಲ್ಲಿ ಲೊಕೇಶನ್ನು. ನಮ್ಮ ಸ್ನೇಹಿತರ ಮನೆ ಲೊಕೇಶನ್ ಹಂಗಿದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ದಟ್ಟವಾದ ಅರಣ್ಯ ಪ್ರದೇಶ ಇದೆಲ್ಲ. ಅದಕ್ಕೆ ಹೇಳೋದು ಹೆವೆನ್ ಅಂತ ಹೇಳೋದು ಅದಕ್ಕೇ. ನಾನು ಅದಕ್ಕೆ ಡೋರೆಲ್ಲ ಲಾಕ್ ಮಾಡಿಕೊಂಡು ಸನ್ ರೂಫ್ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಳ್ತಾ ಇರೋದು ನೋಡಿ, ಇದೆಲ್ಲ ನಿಮಗೋಸ್ಕರ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ರಿಸ್ಕ್ ತಗೊಂಡು ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರೆ ಎಲ್ಲರಿಗೂ ಕೂಡ, ಅಂದರೆ ಪರಿಸರವನ್ನು ಇಷ್ಟಪಡುವಂತಹ ನಿಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಗೆ ಇನ್ನಷ್ಟು ಪ್ರೋತ್ಸಾಹ ಬೇಕು ನಿಮ್ಮ ಕಡೆಯಿಂದ. ನಮ್ಗೆ ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮಾನಿಟೈಸ್ ಮಾಡ್ಕೋಬೇಕು. ಆ ದೃಷ್ಟಿಯಿಂದ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಸಪೋರ್ಟ್ ಬೇಕು ಎಂಬ ನಿರೀಕ್ಷೆಯಲ್ಲಿ ಇದ್ದೀನಿ ಸ್ನೇಹಿತರೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಸ್ವಲ್ಪ ದಿನ ವೇಟ್ ಮಾಡಿ ಸ್ನೇಹಿತರೆ, ಒಳ್ಳೆ ವ್ಲಾಗ್ಗಳನ್ನು ಕೊಡ್ತೀನಿ ಕೊಡ್ತೀನಿ ಅಂಥೇಳಿ. ನೋಡಿ, ಇವಾಗ ಒಳ್ಳೆ ಸಮಯ ಬಂದಿದೆ, ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ಹಲವಾರು ಪ್ಲ್ಯಾನ್ಸ್ಗಳಿದ್ದಾವೆ. ಸೊ ಈ ಕೆಲಸದ ಕಾರಣಾಂತರಗಳಿಂದ ನಮಗೆ ಹೋಗೋಕ್ಕಾಗ್ತಾ ಇಲ್ಲ ಅಷ್ಟೇ ಬಿಟ್ಟರೆ. ಎಲ್ಲಿ ಬಿಟ್ರೆ ಇದು?
ಎಲ್ಲ ಊಟ ಮಾಡ್ತೀವಿ.
ಹ್ಞೂ, ಇವಾಗ ನಾವು ಮನೆ ಇಲ್ಲೇ ಹತ್ತಿರ ಬಂದಿದೆ. ಆದರೂ ನಿಮಗೆ ಈ ಸುಂದರವಾದಂತಹ ವಾತಾವರಣವನ್ನು ನಿಮಗೆ ಪರಿಚಯ ಮಾಡೋಣ ಅಂಥೇಳಿ ನಾವು ಸ್ವಲ್ಪ ದೂರ ಬಂದಾಯಿತು. ಇವಾಗ ಕಾರನ್ನು ತಿರ್ಸ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇರೋದೆ. ಬನ್ನಿ, let's go. ನೋಡಿ, ನಮಗೆ ಸನ್ ರೂಫ್ ಇರೋದ್ರಿಂದಾಗಿ ಒಳ್ಳೆ ನಿಮಗೆ ವ್ಯೂ ತೋರಿಸ್ದಂಗೆ ಆಯ್ತು.
ಈ ಸರ್ ಹೆಡರ್ ಮನೆ ಇದೆ, ಸರ್ ಹೆಡರ್ ಮನೆ ಸರ್ ಹೆಡ್ರು.
ಹಾಂ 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 ಹ್ಞೂ, ಓಕೆ ಓಕೆ. ನೋಡಿ ಸ್ನೇಹಿತರೆ, ಹೆವನ್ ಹೆವನ್.
ವಾಪಸ್ ನಮ್ಮ ಮನೆ ಕಡೆ ಹೋಗ್ತಾ ಇದ್ದೀವಿ, ಮನೆ ಕಡೆ ಹೋಗ್ತಾ ಇದ್ದೀವಿ.
ಹಾಂ ಸ್ನೇಹಿತರೆ, ನಾವು ವಾಪಸ್ ಮನೆ ಕಡೆ ಹೋಗ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ನಾವು ಹೊರಡಲೇಬೇಕು. ನಾಳೆ ಬೆಳಗ್ಗೆ ಸುಮಾರು ಹನ್ನೊಂದೂವರೆ ಹನ್ನೆರಡು ಗಂಟೆ ನಾವು ಬೆಂಗಳೂರು ರೀಚ್ ಆಗಲೇಬೇಕು. ತುಂಬ ಕಾರ್ಯಕ್ರಮಗಳೆಲ್ಲ ಇದೆ. ಸೊ ಆ ದೃಷ್ಟಿಯಿಂದ ನಾವಿವಾಗ ಮನೆಗೆ ಹೋಗಿ ನಮ್ಮ ಬ್ಯಾಗನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಪ್ರಿಪೇರ್ ಆಗಿಬಿಟ್ಟು ಚೆನ್ನಾಗಿ ನಿದ್ರೆ ಮಾಡಿ ನಾಳೆ ಡ್ರೈವ್ ಮಾಡಬೇಕಲ್ವ. ಅವ್ರ ಮನೆಯವರು ಬರ್ತಾ ಇದ್ದಾರೆ, ಅಂದರೆ ಅವರ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಸಮೇತವಾಗಿ ನಾಳೆ ಹೋಗ್ತಾ ಇದ್ದೀವಿ. ನೋಡೋಣ, ಆದರೆ ವ್ಲಾಗನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ, ನೋಡೋಣ. ಓಕೆ, ನಾನು ನಮ್ಮ ಸಿಚುವೇಶನ್ ಹೆಂಗಿರುತ್ತೆ ಅಂತ ಗೊತ್ತಿರಲ್ಲ. ಓಕೆ, ಬನ್ನಿ ನೋಡಿ ಇವಾಗ ಹೆಂಗಿದೆ ಅಂತ. Heaven heaven.
ನನಗೆ ಏನು ಭಯ ಅಂತಂದರೆ, ಸನ್ ರೂಫ್ ಓಪನ್ ಮಾಡ್ಕೊಂಡಿದ್ದೀವಲ್ಲ, ಎಲ್ಲಾದರೂ ಕ್ಲೋಸ್ ಆಗ್ಬಿಟ್ರೆ ಅಂತ ಭಯ. ನಾವು ಈ ಥರದ್ದೆಲ್ಲ ನೋಡಿರಲಿಲ್ಲ ಇನ್ನೂ ತನಕ, ಹಾಗಾಗಿ ಭಯ ಅಷ್ಟೆ. ವಾವ್ ವಾವ್, ಸುತ್ತಮುತ್ತ ನೋಡ್ಕೊಳ್ಳಿ. ನಾವು ಡೈಲಿ ಇವಾಗ ನಾವೇನು ಬಂದು ಬೆಳಗ್ಗೆ ಹೊತ್ತು ಒಂದು ಟಿಫನ್ ಮಾಡ್ಕೊಂಡು ವಾಕಿಂಗಿಗೆ ಬರ್ತಾಯಿದ್ವಿ. ಹಾಗೆ ಇವತ್ತು ಬೆಳಗ್ಗೆ ಬರೋಣ ಅಂತ ಅಂದ್ಕೊಂಡಿದ್ವಿ, ಕೆಲಸದ ಒತ್ತಡ ಕಾರಣದಿಂದಾಗಿ ಬರೋಕ್ಕಾಗಿರಲಿಲ್ಲ. ಇವಾಗ ಮನೆ ಹತ್ತಿರ ಬಂತು, ಹೋಗೋಣ ಬನ್ನಿ. ಇಲ್ಲೇ ನೋಡಿ ಮಣ್ಣು ರೋಡು. ಇವಾಗ ನೀವು ನೋಡಿದ್ರಲ್ಲ, ಎಷ್ಟು ದೂರ ಹೋಗಿದ್ವಿ, ನಿಮ್ಗೆ ಯಾವ್ದಾರು ಮನೆ ಕಾಣ್ತಾ ಇಲ್ಲ. ಇಷ್ಟು ಸುಂದರವಾದಂತಹ ಪ್ರಕೃತಿಯ ಮಡಿಲಲ್ಲಿ ನಮ್ಮ ಸ್ನೇಹಿತರು ಹೊಸ ಮನೆಯನ್ನು ಕಟ್ಸಿದ್ದಾರೆ. ಇಲ್ಲೇ ಅವರು ವಾಸ್ತವ್ಯ, ಇಲ್ಲೇನೆ ಅವ್ರದ್ದು. ಕೆಲಸ ಮಾಡೋದು ನಾವಿಬ್ಬರು ಬೆಂಗಳೂರಿನಲ್ಲಿ, ಬಟ್ ಅವ್ರದ್ದು ವಾಸ್ತವ್ಯ ಇಲ್ಲೇ. ನಮ್ಮ ಮನೆ ಇಲ್ಲೇ ಹತ್ತಿರ ಆಗುತ್ತೆ, ಅಂದರೆ ಒಂದು ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಕಿಲೋಮೀಟ್ರ್ ಆಗ್ಬೋದು ನಮ್ಮ ಮನೆ. ಬಟ್ ನಮ್ಮ ಮನೆಗೆ ಹೋಗ್ತಾ ಇಲ್ಲ ನಾನು, ಇಲ್ಲಿ ಕೆಲಸ ಇತ್ತು ಅದಕ್ಕೋಸ್ಕರ ಬಂದಿದ್ವಿ. ಹಾಗೆ ನಾಳೆ ಬೆಳಗ್ಗೆ ಬೆಂಗಳೂರಿಗೆ ಹೋಗಬೇಕಲ್ವ, ಹಾಗೆ ಊರಿಗೆ ಹೋಗಿಲ್ಲ. ನೋಡಿ ನಮ್ಮ ಸ್ನೇಹಿತರ ಮನೆ ಇದೇನೆ, ಕಾಣಿಸ್ತಾ ಇದೆಯಾ ನೋಡಿ. ನಮ್ಮ ಡಾಗಿ ನೋಡಿ, ಗುಂಡ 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 ಗುಂಡ. ನೋಡಿ ಸ್ನೇಹಿತರೆ, ನಮ್ಮ ಸ್ನೇಹಿತರ ಮನೆ ಇದೇನೆ, ನೋಡ್ಕೊಂಬಿಡಿ. ಸಖತ್ತಾಗಿದೆ ನೋಡಿ. ಪಾರ್ಕಿಂಗ್ ಮಾಡೋದಕ್ಕೆ ಹೇಳಿ ಮಾಡಿದಂತಹ ಜಾಗ. ಪಕ್ಕದಲ್ಲಿ ಎಷ್ಟು ದೊಡ್ಡ ಮರ ಇದೆ, ತುಂಬ ಹಳೇದು ಮರ. ಸುತ್ತಮುತ್ತ ನೋಡಿ ಎಷ್ಟು ಯಾವ ರೇ ಯಾವ ರೀತಿಯಲ್ಲಿ ಕಾಡಿದೆ ಅಂತ ಹೇಳಿ ಸಖತ್ತಾಗಿದೆ. ಇವಾಗ ಮನೆ ಬಂತು, ನಾವು ಕೆಳಗೆ ಇಳಿದು ಕ್ಲೋಸ್ ನೋಡಿ. ನಮ್ಮ ಸ್ನೇಹಿತರು ಕ್ಲೋಸ್ ಮಾಡ್ತಾ ಇದ್ದಾರೆ. ಗಾಡಿ ಆಫ್ ಮಾಡಿದ್ದಾರೆ ಬಿಟ್ರೆ ಕ್ಲೋಸ್ ಮಾಡೋಣ. ಎಸ್, ಓಕೆ. ಕಾರು
ಹೋತಾ
ಬಾಂಬ್ ಬಿಟ್ಟಿನಿ.
ಬಿಟ್ರೆ
ಏ ಇರಪ್ಪ ನೀನು, ಇದು ಯಾಕೆ ಹಿಂಗೆ ಮಾಡ್ತೈತೆ?
ಗಾಡಿ ಚಾವಿ ನಿಮ್ಮ ಹತ್ರ ಐತಾ?
ಇಲ್ಲ, ಅಲ್ಲೇ ಐತೆ.
ಫೋನ್ ಫೋನ್ ಬೇಡವಾ?
ಇರು ಬಂದೆ, ವ್ಲಾಗ್ ಎಂಡ್ ಮಾಡ್ತೀನಿ. ಸ್ನೇಹಿತರೆ ನೋಡಿದ್ರಲ್ಲ, ಹಾಂ ಇರು ಗುಂಡ ಒಂದು ನಿಮಿಷ. ಸ್ನೇಹಿತರೆ ನೋಡಿದ್ರಲ್ಲ ಈ ಸುಂದರವಾದಂತಹ ಕಾಡನ್ನು ಈ ವ್ಲಾಗನ ಮುಖಾಂತರ ನಿಮಗೆ ತೋರಿಸುವಂತಹ ಪ್ರಯತ್ನ ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ನಗ್ತಾ ನಗಿಸ್ತಾ ಇರಿ ಮತ್ತು ಆರೋಗ್ಯದಿಂದ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, ಬಾಯ್. ನೋಡಿ ನಮ್ಮ ಗುಂಡ ಇಲ್ಲ ಇದ್ದಾನೆ, ಬಾ ಗುಂಡ ಬಾ. ನೋಡಿ ನಮ್ಮ ಗುಂಡ ಓಡಿ ಬರ್ತಾ ಇದ್ದಾನೆ, ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಸ್ನೇಹಿತರದ್ದು ನಾಯಿ, ಡಾಗಿ ಡಾಗಿ. ಇವಾಗ ಮನೆಗೆ ಹೋಗ್ಬಿಟ್ಟು ಕೆಲವೊಂದಿಷ್ಟೆಲ್ಲ ವಿಡಿಯೋ ಎಡಿಟಿಂಗ್ಗಳೆಲ್ಲ ಇದ್ದಾವೆ ನಮ್ಮ ಸ್ನೇಹಿತರದ್ದು. ಕೆಲವೊಂದಿಷ್ಟು ಬೆಳಗ್ಗೆ ಹಲವಾರು ಲೊಕೇಶನ್ಗೆ ಹೋಗಿಬಿಟ್ಟು ಶೂಟ್ಗಳನ್ನು ಮಾಡಿದ್ವಿ, ಎಡಿಟಿಂಗ್ ಎಲ್ಲ ಇದೆ. ಇಲ್ಲಿ ಯಾವ ಥರ ನೆಟ್ವರ್ಕು ಬರೋಲ್ಲ, ಫೋನ್ ಗೀನ್ ಏನೂ ಉಪಯೋಗಿಸೋಂಗೆ ಇಲ್ಲ. ಏನಕ್ಕಂತಂದ್ರೆ ಫುಲ್ ಕಾಡು. ನೀವು ಸಿಟಿಗೆ ಹೋಗ್ಬೇಕಂದ್ರೆ ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಹೋಗಬೇಕು. ಅಲ್ಲ, ಆ ಥರ ಲೊಕೇಶನ್ ಇದು, ಒಂಥರ ರಿಮೋಟ್ ಪ್ಲೇಸ್ ಇದ್ದಂಗೆ. ಸೊ ಹಾಗಾಗಿ ವಿಡಿಯೋ ಎಡಿಟಿಂಗ್ಗಳೆಲ್ಲ ಇದ್ದಾವೆ, ಎಲ್ಲ ಮಾಡ್ಕೋಬೇಕು. ಓಕೆ, ಸಿಗೋಣ. ಆದರೆ ನಾಳೆ ಬೆಳಗ್ಗೆ ನಾನು ಅಂದರೆ ಮಳ್ಗಿಯಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ನಮ್ಮ ಜರ್ನಿನ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಟ್ರೈ ಮಾಡೋಣ. ಬಾಯ್.